ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಾನು ಹೇಳ್ತೀನಿ, ನಿಮ್ದು ಯಾರು ಆ ನೇಮಲ್ಲಿ ಇಲ್ವಂತೆ, ನಿಮಗೆಲ್ಲ ಕ್ಲಿಯರ್ ಮಾಡ್ತಾರೆ. ಫೋನ್ ಮಾಡಿದ್ರಲ್ಲ ಈಗ ನನಗೆ, ಇಲ್ಲ ಮಾಡ್ತೀನಿ ಅಂತ ಹೇಳಿದ್ರಲ್ಲ.
ಏನ್ ಮಾಡಲ್ಲ ಸರ್. ಏಳು ಎಂಟು ಇಲ್ಲ ಇಸ್ಕೊಡ್ತೀರ ಮನೆಯಲ್ಲ.
ಏ ಅವರು ನಾಗರಾಜ್ ಅವ್ರಿಗೆ ಅವ್ರು ಕ್ಲಿಯರ್ ಮಾಡಿ ಕಳಿಸು ಅಂತ ಹೇಳ್ಬಿಡು.
ಈಗ ಪ್ರಸನ್ನ ಇಸ್ಕೊಡ್ತಾರೆ.
ಫೋನ್ ಮಾಡಿ ನೀನು ಒಳಗಡೆ ಫೋನ್ ಮಾಡ್ಬಿಟ್ಟು ಅದು ಕ್ಲಿಯರ್ ಮಾಡ್ಬಿಡು.
ಏನ್ ನಾಲ್ಕು ಜನ ನೋಡಿದ್ರೆ ಏನು ಎಲ್ಲ ಇದಾರೆ
ಅಲ್ಲ ಅಲ್ಲ, ಅವರು ಆಹಾ ನಿಮ್ಮ ಎದುರಿಗೆ ಬರಲ್ಲ, ನಿಮ್ಗೆ ಕ್ಲಿಯರ್ ಮಾಡಿಸ್ಕೊಡ್ತಾರೆ.
ಮಾಡ್ಬಿಟ್ರೆ ಆಯ್ತು ಅಷ್ಟೇ.
ನಿಮ್ಮ ಎದುರಿಗೆ ಬರಲ್ಲ ಅವರು.
ಫೋನ್ ಪೇ ಮಾಡಿಸ್ಬಿಡಿ, ಹೊಂಟೈತೆ.
ನಾನು ಹೇಳ್ದಲ್ಲ, ಕುಮಾರ್ ಕುಮಾರ್ ಹತ್ರ ಪ್ರಸನ್ನ ಹತ್ರ ನಿಂಗೆ ಮಾಡಿಸ್ಕೊಡ್ತಾರೆ. ಹೇಳಿನಿ ಮಾಡ್ತೀನಿ ಅಂತ ಹೇಳಿದ್ರ.
ಇಲ್ಲಿ ನೋಡಿ, ನಾವೆಲ್ಲ ಟೈಪ್ ಮಾಡಿ ಕಳಿಸ್ಬಿಟ್ಟಿದೀವಿ, ಟಿವಿಗೂ ಬರ್ತದ.
ಇಲ್ಲ ಹೇಳಿದ್ದೀನಿ ಕಣ್, ಹೇಳಿದ್ದೀನಿ ಕಣ್ಬಿಡು, ಹೇಳ್ತೀನಿ. ನಾನು ಗೃಹ ಪ್ರವೇಶಕ್ಕೆ ಹೋಗಿಲ್ಲ. ನಾನು ಕಸಬಾ ಕೃಷಿ ಪತ್ತಿನ ಸಹಕಾರ ಸಂಘದ ಇಪ್ಪತ್ತೈದನೇ ಅಧ್ಯಕ್ಷನಾಗಿ ಅವಿರೋಧವಾಗಿ ಪಕ್ಷಾತೀತವಾಗಿ ಆಯ್ಕೆಯಾಗಿದ್ದೇನೆ. ನನಗೆ ಸಹಕಾರ ಮಾಡಿದಂತಹ ಎಲ್ಲ ಮತದಾರ ಬಂಧುಗಳು ಮತ್ತು ರೈತಾಪಿ ವರ್ಗಕ್ಕೆ ನನ್ನ ಧನ್ಯವಾದಗಳು. ಮತ್ತು ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅಧ್ಯಕ್ಷನಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ಶಾಸಕರುಗಳು ಮತ್ತು ಮಾಜಿ ಶಾಸಕರುಗಳಿಗೆ ಧನ್ಯವಾದಗಳು. ಯಾವ ಸರ್ಕಾರದಿಂದ ಏನೊಂದು ಸವಲತ್ತುಗಳು ಬರ್ತದೋ ಆ ಸವಲತ್ತುಗಳನ್ನೆಲ್ಲ ಪ್ರಾಮಾಣಿಕವಾಗಿ ನಮ್ಮ ರೈತರಿಗೆ ತಂದುಕೊಡಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇವೆ. ನಮ್ಮ ಎಲ್ಲ ನಿರ್ದೇಶಕರುಗಳು ಒಟ್ಟಾಗಿ ರೈತರ ಹಿತಾಸಕ್ತಿಯನ್ನು ದೃಷ್ಟಿಯಲ್ಲಿಟ್ಕೊಂಡು ನಾವು ಕೆಲಸವನ್ನು ಮಾಡ್ತೀವಿ ಮಾಡ್ತಾ ಮಾಡ್ತೇವೆ. ಮತ್ತು ಮತ್ತು ಇನ್ನೇನಾರು ಹೇಳ್ಬೇಕಾ? ನೀವೇನಾದ್ರು ಕೇಳುತ್ತಾ ಎಲ್ಲ ಸಾ ರೈತರಿಗೆ ಸಾಲ ಸೌಲಭ್ಯವಾಗಿರ್ಬೋದು, ಈ ಥರ ಸವಲತ್ತುಗಳಾಗಿರ್ಬೋದು, ಎಲ್ಲದನ್ನು ಯಾವ ರೈತರಿಗೆ ಒದಗಿಸ್ಕೊಡ್ತಕ್ಕಂಥ ಪ್ರಯತ್ನವನ್ನು ನಮ್ಮ ಎಲ್ಲ ನಿರ್ದೇಶಕರುಗಳ ಸಹಕಾರದೊಂದಿಗೆ ಮಾಡ್ತೇನೆ. ಮತ್ತು ಬ್ಯಾಂಕಿನಲ್ಲಿ ಸಣ್ಣ ಪುಟ್ಟಂಥ ಏನಾದರೂ ನ್ಯೂನತೆಗಳಿದ್ದರೆ ಅದನ್ನು ಸರಿಪಡಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇವೆ. ನಮ್ಮ ಕೊಳ್ಳೇಗಾಲ ಸಂಘಕ್ಕೆ ತನ್ನದೇ ಆದಂಥ ಒಂದು ಹೆಸರಿದೆ, ಆ ಒಂದು ಹೆಸರನ್ನು ನಾವು ಉಳಿಸ್ಕೊಂಡು ಹೋಗ್ತೇವೆ. ಪಾಕೆಟ್ ಇದ್ರೆ ಆಗಲೇ ನನ್ನ ಪಾಕೆಟಲ್ಲಿದ್ದರೆ ಆಗಲೇ ಎತ್ತು ಕೊಟ್ಬಿಡೋದು, ಎಲ್ಲರಿಗೂ ಆ ಮುಖಾಂತರ ಕೊಡಿಸ್ತಾ ಇರೋದು ನಾನು.
ಈಗ
ಆಮೇಲೆ ನಾನು ಅವ್ರಿಗೆ ಕ್ಲಿಯರ್ ಮಾಡ್ತೇನೆ.
ನಾವು ನಾವು.
ಹೇಳಿ ಹೇಳಿದ್ದೀನಿ.